ಇವತ್ತು ನಾವು ನಿಮಗೆ ತೋರ್ಸಕ್ ಹೊಂಟಿರುವಂಥ ಸ್ಥಳ ಆ ಒಂದು ಕಾಡಿನ ಮಧ್ಯದಲ್ಲಿರುವಂತಹ ಒಂದು ಅದ್ಭುತ ಸ್ಥಳವನ್ನ.
ಈ ಒಂದು ಜಾಗಕ್ಕೆ ಬಂದ್ರೆ ಅಕಸ್ಮಾತ್ ಏನಾದ್ರೂ ಬ್ರೇಕ್ ಫೇಲ್ಯೂರ್ ಆದ್ರೆ ಅವರು ಹೋಗಿ ಆ ಕಾಡೊಳಗೆ ಬಿದ್ದಿರ್ತಾರೆ. ಅಷ್ಟೊಂದು ಭಯಂಕರವಾಗೈತಿ ಇದೊಂದು ಜಾಗ.
ಧುಮುಕುವ ಜಲಪಾತ ನೋಡುವ ಆಸೆ ನಿಮಗೈತಿ, ಹಂಗಿದ್ರ ಬರ್ರಿ, ಇವತ್ತು ನಾನು ನಿಮಗೆ ತೋರಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ.
ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ನಾವಿವತ್ತು ಬಂದಿದ್ದೇವೆ ಅರ್ಬಿ ಫಾಲ್ಸ್.
ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದೇ ಕಾಡು, ಇದೇ ರೋಡು. ಇಲ್ಲಿ ವೆಹಿಕಲ್ ನೀವು ತೊಗೊಂಬರ್ಬೇಕಾದ್ರೆ ಚೆನ್ನಾಗಿದ್ದರೆ ಮಾತ್ರ ಇಲ್ಲಿ ವೆಹಿಕಲ್ ತರಬಹುದು. ಅಕಸ್ಮಾತ್ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಇದ್ದರೂ ಕೂಡ ಪಾರ್ಕಿಂಗ್ ಇರ್ತದೆ, ಪಾರ್ಕಿಂಗಲ್ಲಿ ಅಲ್ಲಿ ಪಾರ್ಕ್ ಮಾಡಿ ಬರ್ಬೋದು. ಯಾಕಪ್ಪ ಅಂತಂದರೆ ಈ ರೋಡ್ ಸಿಕ್ಕಾಪಟ್ಟೆ ಡೇಂಜರ್ ಐತಿ. ಆ ಒಂದು ಕಾರಣದಿಂದಾಗಿ ಇಲ್ಲಿ ವೆಹಿಕಲ್ಸ್ ಚೆನ್ನಾಗಿ ಪರ್ಫೆಕ್ಟ್ ಆಗಿದ್ದರೆ ಮಾತ್ರ ವೆಹಿಕಲ್ಸ್ ತನ್ನಿ, ಇಲ್ಲ ವೆಹಿಕಲ್ಸನ್ನು ತರೋದು ಬೇಡ. ಭಾಳಷ್ಟು ಧೈರ್ಯ ಮಾಡಿ ಈ ಒಂದು ಕಾಡಿನೊಳಗೆ ನಾವು ಇವತ್ತು ಟ್ರಾವೆಲ್ ಮಾಡ್ತಾ ಇದ್ದೀವಿ. ಈ ಒಂದು ಕಾಡಿನೊಳಗೆ ಟ್ರಾವೆಲ್ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಯಾಕಂದ್ರೆ ಇಲ್ಲಿ ಬೇರೆ ಬೇರೆ ಪ್ರಾಣಿಗಳು ಕೂಡ ಇರಬಹುದು. ಕೇಳಿದ್ದೀವಿ, ಬೇರೆ ಬೇರೆ ಪ್ರಾಣಿಗಳು ಇದಾವೆ ಅಂತ ಹೇಳ್ತಾರೆ, ಬಟ್ ನಾವು ನೋಡಿಲ್ಲ. ಆದ್ರೆ ಇವತ್ತು ನಾವು ಭೇಟಿ ಆಗ್ಬಾರ್ದು ಯಾವುದು ಪ್ರಾಣಿಗಳು, ಸೇಫಾಗಿ ಆ ಒಂದು ಸ್ಥಳ ನೋಡಿ ಬರಬೇಕು. ಇಷ್ಟೊಂದು ರಿಸ್ಕ್ ತೋತಾ ಇರೋದು ನಿಮಗೆ ನಿಮ್ಗೆ ತೋರಿಸ್ಬೇಕಂತಾನೆ. ಬನ್ನಿ ನೋಡುವ ಆ ಒಂದು ಪ್ಲೇಸ್ ಹೇಗಿದೆ, ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತೀನಿ ಬನ್ನಿ.
ಈ ಒಂದು ಸ್ಥಳಕ್ಕೆ ಬಂದ್ರೆ ಮೊದಲು ನಮ್ಗೆ ಕಾಣಿಸುವುದೇ ವೈಷ್ಣವಿ ದುರ್ಗಾ ದೇವಸ್ಥಾನ.
ಈಗ ನೀವೇನು ನೋಡ್ತಿದ್ದೀರಲ್ಲ, ಇದೇ ದಾರಿಯಿಂದ ಆ ಒಂದು ಸ್ಥಳವನ್ನು ನಾವು ಹೋಗಿ ಮುಟ್ಟಬೇಕಾಗ್ತೈತಿ. ಯಾಕಂತಂದ್ರೆ ಅದಕ್ಕೆ ಇರ್ತಕ್ಕಂಥದ್ದು ಇದು ಒಂದೇ ದಾರಿ ಅಲ್ಲ, ಮತ್ತೊಂದು ದಾರಿ ಐತಿ. ಆದ್ರೆ ಅದು ಇದಕ್ಕಿಂತ ಭಯಾನಕವಾದಂಥ ದಾರಿ ಐತಿ. ಇರೋದರಲ್ಲಿ ಇದೇ ಭಾಳಷ್ಟು ಬೆಸ್ಟ್ ಐತಿ. ಆ ದಾರಿನ ನಿಮಗೊಮ್ಮೆ ತೋರಿಸ್ತೀನಿ ನೋಡಿ ಈಗ. ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಇದೇ ಜಾಗದಿಂದ ನಾವು ಬೆಟ್ಟನ ಹತ್ತಿ ಆ ಒಂದು ಜಲಪಾತವನ್ನು ನೋಡೋಕೆ ಹೊರಟಿದ್ದೀವಿ. ಈ ಒಂದು ಕಾಡಿನಲ್ಲಿ ಇರುವಂತಹದ್ದು ದಾರಿ ಭಾಳಷ್ಟು ಭಯಾನಕ ಆಗೈತಿ. ಆ ಒಂದು ಜಲಪಾತದ ಶಬ್ದ ಈಗಲೂ ಕೂಡ ಕೇಳಿಸ್ತೈತಿ ನೋಡ್ರಿ ಅಲ್ಲ. ಬರ್ರಿ, ಆ ಒಂದು ಜಲಪಾತನ ನಿಮ್ಗೆ ಹತ್ತಿರದಿಂದಾನೇ ತೋರಿಸ್ತೀನಿ ಅಂತ.
Gang, gang, bullet through the chain.
ನಿಮ್ಗೀಗ ಕೇಳಿಸ್ತಾ ಇರ್ಬೋದು ಆ ಒಂದು ಜಲಪಾತದ ಸೌಂಡ್. ಯಾಕಂದ್ರೆ ಇನ್ನೂ ದೂರ ಇದೆ, ಆದರೂ ಕೂಡ ಅದು ಜಲಪಾತ ಸೌಂಡ್ ಭಾಳಷ್ಟು ಹೇಳ್ತಾ ಇದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದೇ ದಾರಿ, ಇದೇ ಕಾಡು. ಇಲ್ಲಿ ಭಾಳಷ್ಟು ಹುಷಾರಾಗಿ ಬರಬೇಕು. ಯಾಕಂತಂದ್ರೆ ಮಳೆಗಾಲದಲ್ಲಿ ಈ ಒಂದು ಸ್ಥಳಕ್ಕೆ ಬರೋದಂತೂ ಭಾಳಷ್ಟು ಭಾಳಷ್ಟು ಡೇಂಜರ್. ಆದರೂ ಕೂಡ ನಾವು ಬಂದಿದ್ದೀವಿ. ಆ ಒಂದು ಸ್ಥಳನ ನಿಮ್ಗೆ ತೋರ್ಸಬೇಕಂತ ಬಂದಿದ್ದೀವಿ, ಬನ್ನಿ. ಇದ ನೋಡ್ರಪ್ಪ ಅರ್ಬಿ ಫಾಲ್ಸ್. ಇದು ಆ ಒಂದು ಬೆಟ್ಟದ ತುತ್ತ ತುದಿಯಿಂದ ಹರ್ಕೊಂಡು ಬಂದು ಕಾಡೊಳಗೆ ಹಾದು ಹೋಗ್ತಾ ಇರ್ತೈತಿ. ಈ ಒಂದು ಫಾಲ್ಸ್ ಬ್ಯಾಸ್ಗೆ ಟೈಮ್ ಒಳಗೆ ಕಮ್ಮಿ ಹರಿತೈತಿ. ಇನ್ನು ಮಳೆಗಾಲದೊಳಗೆ ಇದು ಭಾಳಷ್ಟು ನೀರು ಜಾಸ್ತಿ ಇರ್ತೈತಿ. ಇಲ್ಲಿ ಪ್ರವಾಸಿಗರ ಸಂಖ್ಯೆ ಕೂಡ ಜಾಸ್ತಿ ಇರ್ತೈತಿ. ಅಂದ್ರೆ ಬ್ಯಾಸ್ಗೆ ಕಾಲದಲ್ಲಿ ಜಾಸ್ತಿ ಜನ ಇಲ್ಲಿ ಬರೋದಿಲ್ಲ. ಮಳೆಗಾಲದೊಳಗೆ ಈ ಜಾಗ ಭಾಳಷ್ಟು ಅದ್ಭುತವಾಗಿ ಕಾಣಿಸೋದ್ರಿಂದ ಇದು ಮಳೆಗಾಲಕ್ಕೆ ಇಲ್ಲಿ ಭಾಳಷ್ಟು ಜನ ಬಂದು ಸೇರ್ತಾರೆ.
ಈ ಅರ್ಬಿ ಫಾಲ್ಸಿಗೆ ನಾವಂತರೂ ಬಂದೀವ್ರಿ, ನೀವು ಬರ್ರಿ. ಅವ್ನವ್ನ ಮಸ್ತ್ ಮಸ್ತ್ ಮಜಾ ಬರ್ತೈತ್ರಿ. ಅವ್ನವ್ನ ನೋಡಾಕ ಅವ್ನವ್ನ ಕಣ್ ಸಾಲದು, ಅಷ್ಟು ಸುಂದರವಾಗೈತಿ. ನೀವು ಬರ್ರಿ, ಎಲ್ಲರೂ ಬಂದು ಹಂಗೆ ನೋಡ್ಕೊಂಡು ಹೋರಿ. ಅವ್ನವ್ನ ನೀರಿನ ಸೌಂಡ್ ನೋಡಿ ಅನ್ನೋದು ಅವ್ನವ್ನ ಕಿವಿ ಗೂ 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 ಅನ್ನತ್ತ ಅಮ್ಮ ಅಂತೂ. ಅವ್ನವ್ ನಮಗಂತೂ ಭಾರಿ ಖುಷಿ ಆಗೈತಿ. ನೀವು ಬಂದು ಬಿಡ್ರಿ ಒಂದ್ಸಲ.
ಹೆಂಗೈತಿ ನೋಡ್ರಿ ನೀರ್, ನೀರ ಭಾರಿ ಐತಿ.
ಎಲ್ಲ ಥರ ಫ್ಯಾಮ್ಲಿ ಬಂತು, ಲವರ್ಸ್ ಬಂತು, ಎಲ್ಲರೂ ಬರ್ತಾರ. ನೀವು ಒಂದ್ಸಲ ಬಂದು ಹೆಂಗೈತೆ ಅಂತ ನೋಡ್ಕೊಂಡು ಹೋಗ್ಬಿಡ್ರಿ ಒಂದ್ಸಲ.
ಈ ದಕ್ಷಿಣ ಕರ್ನಾಟಕದ ವಾತಾವರಣ ಬಹಳ ಮಸ್ತ್ ರೀ. ಯಾಕಂತಂದ್ರೆ ಇಲ್ಲಿ ಯಾವಾಗ ಮಳೆ ಬರ್ತೈತಿ, ಯಾವಾಗ ಬಿಸಿಲು ಇರ್ತೈತಿ ಅಂತಂದು ಹೇಳೋಕ್ಕಾಗವಲ್ದು. ಯಾಕಂತಂದ್ರೆ ಈಗ ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇಷ್ಟೊತ್ತು ನೀರೊಳಗೆ ಆಟ ಆಡ್ತಾ ಇದ್ದಂಥವ್ರು ಈಗ ನೋಡ್ರಿ ಮಳೆ ಬಂತು, ಎಲ್ಲರೂ ಛತ್ರಿ ಹಿಡ್ಕೊಂಡು ಅಲ್ಲಲ್ಲಲ್ಲಲ್ಲಿ ಕಾಡೊಳಗೆ ಸೇರ್ಕೊಂಡ್ಬಿಟ್ರು. ಯಾಕಂದ್ರೆ ಇಲ್ಲಿ ವಿಡಿಯೋ ಮಾಡೋದು ಅಷ್ಟೊಂದು ಸುಲಭ ಅಲ್ಲ. ಆದರೂ ನಾವು ನಿಮಗೋಸ್ಕರ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದ್ದೀವಿ.
ಈ ತರ ಹರಿಯುವ ನೀರ್ ನೋಡಕ ಬಹಳಷ್ಟು ಅಪರೂಪ ರೀ. ಯಾಕಂದ್ರ ಈಗಿನ ಕಾಲದಾಗ ಕುಡಿಯಾಕ ನೀರಿಲ್ಲ, ಅಂತದ್ರಾಗ ಈ ತರ ನೀರ್ ಹರಿಯುದ್ ನೋಡಕ ಬಹಳ ಮಸ್ತ್ ಅನಸ್ತೈತ್ರಿ.
ಆಗಲೇ ನಾವು ಬಂದಾಗ ಇಲ್ಲಿ ಭಾಳಷ್ಟು ಜನ ಇರಲಿಲ್ಲ, ಆದ್ರೆ ಈಗ ನೋಡ್ರಿ ಎಷ್ಟು ಜನ ಬಂದರು ಅಂತ.
ಇಷ್ಟೊತ್ತು ಮಳೆ ಬರ್ತಾ ಇರೋದ್ರಿಂದ ಎಲ್ಲರೂ ಕಾಡೊಳಗೆ ಇದ್ರು, ಈಗ ಹೊರಗೆ ಬಂದಿದ್ದಾರೆ. ಎಷ್ಟು ಜನ ಇದ್ದಾರೆ ನೋಡಿ ಅಲ್ಲಿ.
ಇಲ್ಲಿ ಬರೋದು ಭಾಳಷ್ಟು ಕಷ್ಟನ ರೀ, ಆದರೂ ಕೂಡ ಇಲ್ಲಿ ಭಾಳಷ್ಟು ಬಂದು ಸೇರ್ತಾರೆ. ಯಾಕಂತಂದ್ರೆ ಈ ಥರ ಹರಿಯುವ ನೀರು, ಸುಂದರ ಪ್ರಕೃತಿಯನ್ನು ನೋಡೋದೈತಲ್ಲ, ಅದ್ರಾಗ ಇರ್ತಕ್ಕಂಥ ಅದು ಒಂದು ಖುಷಿನ ಬೇರೆ ಇರ್ತೈತಿ. ಆ ಒಂದು ಕಾರಣದಿಂದ ಈಗ ಭಾಳಷ್ಟು ಜನ ಬಂದು ಇಲ್ಲಿ ಸೇರ್ತಾರೆ.
ಈ ಒಂದು ಕಾಡೊಳಗೆ ಬರೋದು ಒಂಥರ ಸಮಸ್ಯೆ ಆದ್ರೆ ಹೋಗೋದು ಮತ್ತೊಂದು ಥರ ಸಮಸ್ಯೆ ಆಗಿರ್ತೈತಿ. ಯಾಕಂದ್ರೆ ನಿಮಗೆ ಬರುವಾಗ ನಾನು ದಾರಿನ ತೋರಿಸಿದ್ದೀನಿ ಎಷ್ಟು ಕಷ್ಟ ಐತಿ ಅಂತಂದು. ಆದರೂ ನಾವೀಗ ಆ ಒಂದು ದಾರಿ ಬಿಟ್ಟು ಹೊರಗೆ ಹೋಗಲೇಬೇಕು. ಯಾಕಂದ್ರೆ ಆ ಒಂದು ದಾರಿ ಬಿಟ್ಟು ಬೇರೆ ಯಾವ ದಾರಿನೂ ಇಲ್ಲ. ಬರೀ ಇವತ್ತು ಅದೇ ದಾರಿಯಿಂದ ನಾನು ನಿಮ್ಗೆ ವಾಪಸ್ ಕರ್ಕೊಂಡು ಹೋಗ್ತೀನಿ ಅಂತೆ. ಇಲ್ಲೇ ನೀವು ನೋಡ್ತಾ ಇದ್ದೀರಲ್ಲ, ಈ ನೀರು ಕೂಡ ಆಗಲೇ ನಾವು ಆ ಒಂದು ಫಾಲ್ಸ್ ನೋಡಿದ್ವಲ್ಲ, ಆ ಫಾಲ್ಸಿಂದ ಬಂದಂತಹ ನೀರೇ ಇದು. ಈ ಒಂದು ನೀರು ಹೋಗಿ ಮುಂದೆ ಒಂದು ನದಿಗೆ ಸೇರ್ತೈತಿ. ಯಾಕಂದ್ರೆ ಪ್ರತಿಯೊಂದು ಫಾಲ್ಸ್ಗಳು ಸೇರಿದರೆ ಒಂದು ನದಿ ಆಗ್ತೈತಲ್ಲ. ಇನ್ನೊಂದು ಜಾಗ ಐತಿ, ಆ ಒಂದು ಜಾಗ ನಿಮ್ಗೆ ತೋರಿಸ್ತೀನಿ ಬರ್ರಿ.
Gang, gang, bullet through the chain.
ಇಲ್ಲೇ ನೋಡಕತ್ತೀರಲ್ಲ, ಇದು ಅಡಿಕೆ ತೋಟ. ನಮ್ಮ ಕಡೆ ಹೆಂಗೆ ನಾವು ಜೋಳ ಬೆಳಿತೀವಿ, ಸಜ್ಜೆ ಬೆಳಿತೀವಿ, ಅಲಸಂದೆ ಬೆಳಿತೀವಿ, ತೊಗರಿ ಬೆಳಿತೀವಲ್ಲ, ಹಂಗೆ ಈ ಒಂದು ಭಾಗದೊಳಗೆ ಈ ಥರ ಅಡಿಕೆ ತೋಟಗಳನ್ನು ಜಾಸ್ತಿ ಬೆಳಿತಾರೆ. ಈ ಒಂದು ವ್ಯವಸಾಯನ ನಾನು ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀನಿ ಅಂತ. ಯಾಕಂದ್ರೆ ಈ ಒಂದು ದಕ್ಷಿಣ ಕರ್ನಾಟಕ ವ್ಯವಸಾಯ ಭಾಳ ಮಸ್ತ್ ಐತಿ. ಆ ಒಂದು ವ್ಯವಸಾಯದ ಬಗ್ಗೆ ಒಂದು ಫುಲ್ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ ಅಂತ. ಆ ಒಂದು ವಿಡಿಯೋದಲ್ಲಿ ಪೂರ್ತಿ ಸಂಪೂರ್ಣವಾದ ಮಾಹಿತಿ ಈ ಒಂದು ವ್ಯವಸಾಯದ ಬಗ್ಗೆನೇ ಇರ್ತೈತಿ. ನೋಡೋಣ, ಆ ಒಂದು ವ್ಯವಸಾಯ ನಮಗೂ ತಿಳ್ಕೊಬೇಕನ್ನೋ ಆಸೆ ಐತಿ. ಅದು ಎಲ್ಲಿ ಯಾವಾಗ ಕೂಡಿ ಬರ್ತೋ ಗೊತ್ತಿಲ್ಲ. ಆದ್ರೆ ಖಂಡಿತ ಒಂದಲ್ಲ ಒಂದು ದಿನ ಈ ಒಂದು ವ್ಯವಸಾಯದ ಬಗ್ಗೆ ವಿಡಿಯೋ ಮಾಡಿ ನಾನು ನಿಮಗೆ ತೋರಿಸೇ ತೋರಿಸ್ತೀನಿ.
ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಷ್ಟೊತ್ತು ಕಾಡೊಳಗಿದ್ವಿ, ಈಗ ಹೊರಗೆ ಬಂದ್ವಿ. ಅಲ್ಲಿ ಅಂತೂ ಆಟ ಆಡಿ ಮಸ್ತ್ ಮಜಾ ಮಾಡಿದ್ವಿ. ಆದ್ರೂ ನಮಗೆ ತುಂಬ ಸುಸ್ತಾಯಿತು. ಇನ್ನು ಮನೆಗೆ ಹೋಗೋಷ್ಟರಲ್ಲಿ ಇನ್ನೂ ಸುಸ್ತಾಗ್ತೈತಿ. ಇಷ್ಟೊಂದು ಕಷ್ಟಪಟ್ಟು ನಾವು ನಿಮಗೋಸ್ಕರ ಲಾಗ್ ವಿಡಿಯೋ ಮಾಡ್ತಾ ಇದ್ದೇವೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋರ ಮೂಲಕ ನಮಗೆ support ಮಾಡಿ. ಇನ್ನು ನಾವು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀವಿ. ಎಲ್ಲರಿಗೂ ನಮಸ್ಕಾರ.